ಸೊ ನಮಸ್ತೆ ಸರ್. ಕೆಲವು ಕಾಮೆಂಟ್ಸ್ ನಾನು ನೋಡಿದೆ, ಅದ್ರಲ್ಲಿ ಕೆಲವರು ಹೇಳಿದ್ದಾರೆ ನಾವು ಇವಾಗ ಹೇಳಿರೋದೆಲ್ಲ it is an hallucination, illusion and a very good story and we I am a very good story teller and Aravind is a very good editor ಅಂತ ಹೇಳಿದ್ದಾರೆ.
ಓಕೆ.
ಸತ್ಯ ಏನಂದರೆ ನೋಡಿ, ಯುಗ ಪರಿವರ್ತನೆ ಆಗಿದೆ.
ಹ್ಞೂ
ಸೊ ಕಲಿಯುಗದಿಂದ ನಾವು ಸತ್ಯುಗಕ್ಕೆ ಹೋಗ್ತಾ ಇದ್ವಿ, ಬಟ್ ನಾವು ಟ್ರಾನ್ಸಿಷನ್ ಪೀರಿಯಡ್ನಲ್ಲಿದ್ದೀವಿ.
ಹ್ಞೂ
ನಲವತ್ತೊಂಬತ್ತು ವರ್ಷ ಆಗಿದೆ.
ಹೌದು.
ಇದಕ್ಕೆ ಋಷಿಗಳು ಏನು ಮಾಡ್ತಾರೆ, ಸಪ್ತಋಷಿಗಳೇ ಇನ್ಚಾರ್ಜ್ ನಮ್ಮ ಭೂಲೋಕಕ್ಕೆ.
ಹ್ಞೂ ಹ್ಞೂ
ಅವರು ಆ ಯುಗಕ್ಕೆ ತಕ್ಕಂಗೆ ನಾಲೆಡ್ಜು, ಆ ಜ್ಞಾನವನ್ನು ನಮಗೆ ಡೌನ್ಲೋಡ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಇವಾಗ ನಾವೇನು ನಾವೆಲ್ಲ ಹೇಳಿದ್ದೀವೋ ಅದೆಲ್ಲ ಈ ಯುಗಕ್ಕೆ ಅನ್ವಯಿಸ್ತದೆ.
ಹ್ಞೂ ಹ್ಞೂ ಓಕೆ.
ಸೊ ಅದಕ್ಕೆ ಇದು ಯಾವ ಬುಕ್ಸ್ನಲ್ಲೋ ಎಲ್ಲೋ ರೈಟಿಂಗ್ಸ್ನಲ್ಲೋ ನಿಮಗೆ ಸಿಕ್ಕಲ್ಲ.
ಹ್ಞೂ
ಸೊ ಇದು ಆ ಥರ ಕಾಮೆಂಟ್ಸ್ ಮಾಡಿದ್ದಾರೆ. ಬಟ್ ಹೋಗ್ತಾ ಹೋಗ್ತಾ ಆ್ಯಸ್ the ಯುಗ ಪ್ರೋಗ್ರೆಸಸ್ ಎಲ್ಲರೂ ಅದನ್ನು ಅಕ್ಸೆಪ್ಟ್ ಮಾಡಿ it will be a common factor like in Kaliyuga what other factors were common.
ಹ್ಞೂ ಹ್ಞೂ
ಇದು ಒಂದು ಕ್ಲಾರಿಫಿಕೇಷನು. ಆಮೇಲೆ ಒಬ್ಬರು ಕೇಳಿದ್ದಾರೆ ಕ್ವಶನ್ನು, ಈ ಥರ ಬಂದ್ಬಿಟ್ಟು ಇಡೀ ಜೀವನ ಎಲ್ಲ ಅವ್ನು ಪಾಪ ಮಾಡ್ತಾನೆ, ಕೊನೆಯಲ್ಲಿ ಕೃಷ್ಣ ಹೇಳ್ತಾನೆ ವೈಕುಂಠಕ್ಕೆ ಹೋಗ್ಬಿಡ್ತಾನೆ, ಅದು ಹೆಂಗೆ, what is the basis for this ಅಂತ.
ಹ್ಞೂ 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 ಹ್ಞೂ
ಇದಕ್ಕೆ ಒಂದು ಒಳ್ಳೆ ಸ್ಟೋರಿ ಇದೆ.
ಹ್ಞೂ
ನಮಗೆ ನಮ್ಮ ಗುರುಮಾತೆ ಸುಶೀಲಮ್ಮನಿಂದ ನಮಗೆ ಒಂದು ಒಂದು ಗಿಫ್ಟ್ ಇತ್ತು ನಮಗೆ.
ಹ್ಞೂ
ಏನಂದರೆ ತಿಂಗಳಿಗೆ ಒಂದು Thursday between seven to eight P M ಒಂದು ಋಷಿ ಬರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ he use to ನಮಗೆ ಅವರು ಜ್ಞಾನ ಬಗ್ಗೆ ಹೇಳ್ತಾಯಿದ್ರು, ಆಧ್ಯಾತ್ಮಕ ಬಗ್ಗೆ ಹೇಳ್ತಾಯಿದ್ರು, ಕತೆಗಳು ಹೇಳ್ತಾಯಿದ್ರು, ಆ್ಯಂಡ್ ಒಳ್ಳೆ ಮಾರಲ್ ಇರ್ತಾಯಿತ್ತು.
ಹ್ಞೂ ಹ್ಞೂ
ಅದು ಎಲ್ಲ ಆ್ಯಕ್ಚುಲಾಗಿ ಒಂದಾನ ಒಂದು ಕಾಲದಲ್ಲಿ ನಡೆದಿದೆ ಇದೆಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ಏನಾಗಿದೆ, ಒಂದು ಋಷಿ ಬಂದು ಇದಕ್ಕೆ ಆನ್ಸರು, ಅವ್ರು ಏನು ಪ್ರಶ್ನೆ ಕೇಳಿದ್ರು, ಒಂದು ಶಿವಕ್ಷೇತ್ರ ಇದೆ, ಒಳ್ಳೆ ಫೇಮಸ್ ಶಿವಕ್ಷೇತ್ರ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸಾಕಷ್ಟು ಡಿವೋಟೀಸ್ ಬರ್ತಾರೆ, ಶಿವಭಕ್ತರು ಹೋಗ್ತಾರೆ ಬರ್ತಾರೆ. ಆ ಶಿವ ಆ ದೇವಸ್ಥಾನ ಕಾಂಪೌಂಡು ಪಕ್ಕದಲ್ಲಿ ಒಂದು ಮನೆ ಇರ್ತದೆ.
ಹ್ಞೂ
ಆ ಮನೆಯಲ್ಲಿ ಶಾರದಮ್ಮ ಅಂತ ಒಂದು ಹೆಂಗಸಿರ್ತಾರೆ.
ಹ್ಞೂ
ಆಯಮ್ಮ ಬಂದು ದೇವ್ರ ನಂಬಲ್ಲ, ಆಯಮ್ಮ ಆ್ಯಂಟಿ ಗಾಡು.
ಓಕೆ. ಹ್ಞೂ ಹ್ಞೂ
ಆಯಮ್ಮ ಕೆಲಸ ಏನಂದರೆ ಆಚೆ ಕಡೆ ನಿಂತ್ಕೊಂಡು ಹೋಗೋ ಬರೋ ಭಕ್ತಾದಿಗಳನ್ನೆಲ್ಲ ಸಿಕ್ಕಾಪಟ್ಟೆ ಬೈಯೋದು, ಯೂಸ್ ಮ್ಯಾಕ್ಸಿಮಮ್ ಬ್ಯಾಡ್ ಲ್ಯಾಂಗ್ವೇಜಸ್ಸು, ಅವ್ರ ಚಪ್ಪಲಿಗಳೆಲ್ಲ ತೆಗೆದು ಮಿಸ್ಪ್ಲೇಸ್ ಮಾಡೋದು, ಈ ಥರ ಎಲ್ಲ ಚಿಲ್ಲರೆ ಕೆಲಸ ಮಾಡ್ತಾಯಿದ್ರು.
ಹ್ಞೂ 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 ಓಕೆ.
ಸೊ ಇದು it was her daily activity.
ಹ್ಞೂ
But ಯಾರು ಎಷ್ಟು ಹೇಳಿದ್ರೂ ಆಯಮ್ಮ ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಒಂದು ದಿವಸ ಏನಾಗ್ತದೆ, ಒಂದು ಜೋಗಿ ಶಿವಭಕ್ತ, ಅವನು ಗೊತ್ತಿಲ್ಲದ್ರೆ ಯಮನ್ ಮನೆ ಮುಂದ್ಗಡೆ ಬಂದು ಭಿಕ್ಷಾ ಕೇಳ್ತಾನೆ.
ಹ್ಞೂ ಹ್ಞೂ
ಅವನ ಹತ್ರ ಒಂದು ಜೋಳಿಗೆ ಇರ್ತದೆ.
ಹ್ಞೂ
ಯಮ್ಮ ಇರು ಬರ್ತೀನಿ ಅಂತ ಒಳಗಡೆ ಹೋಗ್ಬಿಟ್ಟು ಹೊಲಿಗೆ ತಗೊಂಡು ಬರ್ತಾಳೆ.
ಹ್ಞೂ
ಅದನ್ನ ನೋಡ್ಬಿಟ್ಟು ಈ ಜೋಗಿ ಏನು ಮಾಡ್ತಾನೆ, ಓಡ್ ಓಡಕ್ಕೆ ಶುರು ಮಾಡ್ತಾನೆ.
ಹ್ಞೂ
ಈ ಅಮ್ಮ ಅವನ ಹಿಂದ್ಗಡೆನೇ ಓಡ್ತಾಳೆ.
ಹ್ಞೂ
ಒಲಕೆ ತಗೊಂಡು ಹೊಡಿತಾಳೆ, ಬಟ್ ಮಿಸ್ ಆಗಿ ಏನಾಗ್ತದೆ, ಅವನ ಜೋಳಿಗೆ ಒಳಗಡೆ ಬೀಳ್ತದೆ.
ಹ್ಞೂ. ಓಕೆ.
ಅಲ್ಲಿ ಏನಾಗ್ತದೆ, ಇವನು ಆಲ್ರೆಡಿ ಭಿಕ್ಷಾ ತಗೊಂಡಿರ್ತಾನೆ, ಅಕ್ಕಿ ಕಾಳುಗಳಿರ್ತದೆ, ಅದು ಅಂಟ್ಕೊಳ್ತದೆ.
ಹ್ಞೂ
ಅದು ಈ ಅಮ್ಮನ್ ಗೊತ್ತಾಗಲ್ಲ. ಈ ಅಮ್ಮ ಮನೆಗೆ ಬಂದ್ಬಿಟ್ಟು ಬೇರೆ ಅವ್ರ ಮನೆಯಲ್ಲಿರೋ ಅಕ್ಕಿ ತಗೊಂಡು ಅದನ್ನು ಕುಟ್ಬಿಟ್ಟು ಅನ್ನ ಮಾಡಿ ತಿನ್ಬಿಡ್ತಾಳೆ.
ಹ್ಞೂ
ಕೆಲವು ದಿವಸ ಆದಮೇಲೆ ಅವಳು ಪ್ರಾಣ ಬಿಟ್ಬಿಡ್ತಾಳೆ.
ಹಾಂ.
ಯಮಲೋಕದಿಂದ ಯಮದೂತಗಳು ಬಂದು ಆ್ಯಸ್ ಯೂಶುವಲು ಚಿತ್ರಗುಪ್ತ ಹತ್ರ ಹೋಗಿ ನಿಲ್ಲಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಚಿತ್ರಗುಪ್ತ ನೋಡ್ಬಿಟ್ಟು ಹೇಳ್ತಾನೆ, ಏನಮ್ಮ ಜೀವನ ಫುಲ್ಲು ನೀನು ಪಾಪ ಮಾಡಿದ್ಯಾ, ಒಂದು ಎರಡು ಪರ್ಸೆಂಟ್ ಮಾತ್ರ ನೀನು ಪುಣ್ಯ ಮಾಡಿದ್ಯಾ, ಹಾಂ, ಸೊ ಇವಾಗ ನಿನಗೆ ಚಾಯ್ಸ್ ಕೊಡ್ತೀನಿ ನಾನು, ಫಸ್ಟ್ ನೀನು ಪುಣ್ಯಕ್ಕೆ ಹೋಗ್ತೀಯಾ ಇಲ್ಲ ಆಮೇಲೆ ಪಾಪಕ್ಕೆ ಬರ್ತೀಯ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಅಮ್ಮ ಹೇಳ್ತಾ, ಇಲ್ಲ ನಾನು ಪುಣ್ಯಕ್ಕೆ ಹೋಗ್ತೀನಿ ಅಂತ.
ಹ್ಞೂ
ಸರಿ, ಚಿತ್ರಗುಪ್ತ ಹೇಳ್ತಾರೆ, ಇವರು ಶಿವಕ್ಷೇತ್ರದಲ್ಲಿ ಇದ್ದರು, ಆ ಜೋಗಿ ಶಿವಭಕ್ತ, ಆ ಕಾಳು ಬಂದು ಶಿವನ ಪ್ರಸಾದ, ಆ ತಿಂದಿದ್ದಕ್ಕೆ ಇವು ಯಮ್ಮನ್ನ ಕೈಲಾಸ ಕರ್ಕೊಂಡೋಗಿ
ಹ್ಞೂ ಹ್ಞೂ ಹ್ಞೂ.
ಪರಮಾತ್ಮ ಈಶ್ವರನ ದರ್ಶನ ಮಾಡಿಕೊಂಡು ಕರ್ಕೊಂಡು ಬಂದ್ಬಿಡಿ ಅಂತ.
ಓಕೆ.
ಸರಿ ಅಂತ ಏನು ಮಾಡ್ತಾರೆ ಇವರು ಯಮದೂತರು, ಆ ಯಮ್ಮನ್ನ ಕರ್ಕೊಂಡು ಕೈಲಾಸ ಹೋಗ್ತಾರೆ.
ಹ್ಞೂ ಹ್ಞೂ
ಎಂಟ್ರೆನ್ಸ್ನಲ್ಲಿ ಕೈಲಾಸ ಒಳಗಡೆ ಹೋಗ್ಬಿಟ್ಟು ಬ್ಯೂಟಿಫುಲ್ ಒಂದು ಆರ್ಚ್ ಇರ್ತದೆ, ಒಳಗಡೆ ಅಲ್ಲಿ ಆರ್ಚ್ ಆಚೆ ನಿಲ್ಲಿಸ್ತಾರೆ, ಕೈ ಇಟ್ಕೊಳ್ತಾರೆ ಇಬ್ಬರು.
ಹ್ಞೂ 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 ಹ್ಞೂ
ಆ ಯಮ್ಮ ಅಲ್ಲಿ ಮುಂದೆ ನೋಡ್ತಾರೆ. ನೋಡಿದ್ರೆ ನಮ್ಮ ಈಶ್ವರ ಅಷ್ಟು ಸುಂದರವಾಗಿ, ಆ್ಯಕ್ಚುಲಾಗಿ ಈಶ್ವರ ಬಂದು ಸುಂದರೇಶ್ವರ ಅಂತ ಹೆಸರು, is the most handsome person in ಬ್ರಹ್ಮಾಂಡ.
ಹ್ಞೂ ಹ್ಞೂ. ಓಕೆ.
ಅಷ್ಟು ಬ್ಯೂಟಿಫುಲ್ ಆಗಿರ್ತಾರೆ ಅವರು.
ಹ್ಞೂ
ಜಟ ಜೂಟ ಹಾಕ್ಕೊಂಡು, ನಾಗ ಇದು ಸ್ನೇಕ್ ಇಟ್ಕೊಂಡು, ನಾಗಾಭರಣ ಹಾಕ್ಕೊಂಡು, ತ್ರಿನೇತ್ರ, ತ್ರಿಶೂಲ, ಡಮರು, ಆಸ್ ಯೂಶುವಲ್ ಅವರು ಆಕಾರ ಅಷ್ಟು ಬ್ಯೂಟಿಫುಲ್ ಆಗಿರ್ತಾರೆ.
ಹ್ಞೂ
ಈ ಅಮ್ಮ ನೋಡ್ಬಿಟ್ಟು ಆವಾಗ she realises, ಇಷ್ಟು ಒಂದು ಪವಿತ್ರವಾದ ಒಂದು ಭಗವಂತ, ಇವ್ರನ್ನ ಹೋಗಿ ನಾನು ಬೈದ್ನಲ್ಲ, ಆ ಭಕ್ತರನ್ನ ನಾನು ಇಷ್ಟೆಲ್ಲ ಇಷ್ಟೆಲ್ಲ ನಾನು ಹಿಂಸೆ ಮಾಡಿದ್ನಲ್ಲ, ನಾನು ಏನು ಮಹಾ ತಪ್ಪು ಮಾಡಿದ್ದೀನಿ ಅಂತ ಕಣ್ಣಲ್ಲಿ ನೀರು ಬರ್ತಿದೆ.
ಹ್ಞೂ ಹ್ಞೂ. ಓಕೆ.
ಆವಾಗ ಆಕೆ ಏನು ಮಾಡ್ತಾಳೆ, ಆ ಯಮದೂತರಿಗೆ ಹೇಳ್ತಾರೆ, ಒಂದು ಎರಡು ನಿಮಿಷ ನನಗೆ ಟೈಮ್ ಕೊಡಿ, ನಾನು ಎರಡು ಕೈ ಎತ್ತಿ ಮುಗಿದ್ಬಿಟ್ಟು ಕ್ಷಮೆ ಕೇಳ್ಕೊಳ್ತೀನಿ ಅಂತ.
ಹ್ಞೂ ಹ್ಞೂ
ಸರಿ ಅಂತ ಇವ್ರು ಬಿಡ್ತಾರೆ. ಆ ಯಮ್ಮ ಕೈ ಎತ್ತಿ ಮುಗಿದ್ಬಿಟ್ಟು ತಕ್ಷಣ ಏನು ಮಾಡ್ತಾಳೆ, ಅಲ್ಲಿಂದ ಓಡೋಗ್ಬಿಟ್ಟು ಆ ಶಿವನ ಪಾದಕ್ಕೆ ಬಿದ್ದು ಸೇರಿಸಿ ಕಟ್ಕೊಂಡ್ಬಿಡ್ತಾಳೆ.
ಹ್ಞೂ. ಓಕೆ.
ಅವರು ಶಿವ ಅವರು ಅಭಯ ಕೊಟ್ಟು she becomes a Jyothi and gets into the ಕಮಲ ಪಾದಕ್ಕೆ ಸೇರ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇವರು ಯಮದೂತಕ್ಕೆ ಏನು ಮಾಡೋದು ಗೊತ್ತಿಲ್ಲ.
ಓಕೆ. ಹ್ಞೂ
ಸರಿ, ಶಿವ ಅಲ್ಲಿಂದ ಒಂದು ಸ್ಮೈಲ್ ಕೊಟ್ಟು ನೀವು ಹೋಗಿ ಅಂತಾರೆ. ಇವರು ಚತುರ್ಗುಪ್ತ ಅಂತ ಬರ್ತಾರೆ.
ಹ್ಞೂ
ತಂದೆ ಈ ಥರ ಆಗೋಯ್ತು, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಅದು ಶಿವಲೀಲೆ, ನಾವು ಇದಕ್ಕೆಲ್ಲ ನಾವು ಇಂಟರ್ಫಿಯರ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇವ್ರು ಕೇಳ್ತಾರೆ, ತೊಂಬತ್ತೆಂಟು ಪರ್ಸೆಂಟ್ ಪಾಪ ಇದೆಯಲ್ಲ ಅದೇನಾಯಿತು?
ಹ್ಞೂ.
ಅದು ಮೊದಲು ನಾನು ನಿಮಗೆ ಹೇಳಿದ್ದೀನಿ, ಸೂರ್ಯಲೋಕದಲ್ಲಿ ಒಂದು ಪಾಪದ ಗುಡ್ಡೆ ಇರ್ತದೆ ಅಂತ, ಅಲ್ಲಿ ಹೋಗಿ ಸೇರ್ಕೊಳ್ತದೆ ಅದು.
ಹಾಂ, ಪಾಪ. ಹೌದು ಹೌದು. ಓಹೋ, ಓಕೆ.
ಸೊ ಇದು ಅವ್ರು ಯಾರು ಕೇಳಿದ್ರ ಪ್ರಶ್ನೆ ಅವ್ರಿಗೆ ಇದು ಉತ್ತರ.
ಸೊ ಇದನ್ನು ಯಮನೇ ಅಲ್ಲಿಗೆ ಆ ಪಾಪನ ಹತ್ತು ಕಡೆ ಶಿಫ್ಟ್ ಮಾಡ್ತಾರೆ ಸರ್?
ಇಲ್ಲ, ಯಮ ಇಲ್ಲ, ಈಶ್ವರನ್ ಶಿಫ್ಟ್ ಮಾಡ್ತಾರೆ.
ಮಾಡ್ತಾರೆ.
ಹಾಂ, ಅಲ್ಲ, ನೀವು ಇಡೀ ಲೈಫ್ ಫುಲ್ ಆ ಯಮ್ಮ ಪಾಪ ಮಾಡಿಬಿಟ್ಟು ಕೊನೆಯ ಮೂಮೆಂಟ್ನಲ್ಲಿ ಈಶ್ವರನ್ನ ನೋಡಿ ಹೋಗಿ ಅದೇ ಆ
ಓಕೆ. ಸೊ ಇದು ಹಾಂ.
ತಪ್ಪಿನ ಅರಿವಾಯ್ತು.
ಪಶ್ಚಾತ್ತಾಪ.
ಟೊಟ್ಯಾಲಿಟಿ ಸರೆಂಡರು ಮನಸ್ಸಿನಿಂದ ಅರಿವೇ ಆಗಿ ಕ್ಷಮೆ ಕೇಳಿ ಹೋಗ್ತಾರಲ್ಲ, ಆವಾಗ ಕರುಣಾಮಯಿ ಭಗವಂತ ಅವನು ಕ್ಷಮಿಸ್ಬಿಡ್ತಾನೆ ಅಷ್ಟೇ.
ಹಾಂ ಹಾಂ ಓಕೆ. ಹ್ಞೂ. ಎಷ್ಟೇ ಪಾಪ ಇದ್ದರೂ ಅಲ್ಲಿ ಕ್ಷಮೆ ಆಗಿಬಿಡುತ್ತೆ. ಹಾಂ.
ಅದು ತಿಳ್ಕೊಬೇಕೆಲ್ರು.
ಸೊ ಸೊ ಇದು ನಮ್ಮ ವ್ಯೂವರ್ಸು ಒಬ್ಬೊಂದರು ಒಬ್ಬರು ಕಮೆಂಟ್ ಹಾಕಿದ್ರು, ಅದಕ್ಕೆ ಈ ಒಂದು ಆನ್ಸರ್ ಕೊಟ್ಟಿದ್ರೆ.
ಅವ್ರಿಗೆ ಇದು ಉತ್ತರ ಸರ್.
Super sir. Okay sir, next ಬೇರೆ ವಿಚಾರ ಮಾತಾಡೋಣ.
ಹಾಂ ಹಾಂ ಆಮೇಲೆ ಡೆತ್ ಬಗ್ಗೆ ಕೆಲವರು ಪ್ರಶ್ನೆ ಕೇಳಿದರು, ಡೆತ್ ಆದಮೇಲೆ ಏನಾಗ್ತದೆ ಆ್ಯಕ್ಚುಲ್ ಆಗಿ ಅಂತ.
ಪ್ರಶ್ನೆ. ಹಾಂ, ಹೌದು ಹೌದು ಹೌದು, ಸಾವಿನ ನಂತರ.
ಸಾವು ಅಂದ್ಬಿಟ್ಟು ನೋಡಿ, ಅದು ಇಂಗ್ಲೀಷ್ ವರ್ಡ್ ಡೆತ್ ಅನ್ನೋದು.
ಹ್ಞೂ. ಓಕೆ.
ಪ್ರಾಣ ಬಿಡೋದೇ ನಮ್ದು ಆ್ಯಕ್ಚುಲ್ ಇದು. ಪ್ರಾಣ ಪ್ರಾಣಮಯ ಕೋಶ ನಮ್ಮ ದೇಹದಿಂದ ಬರ್ತದೆ.
ಹ್ಞೂ.
ಆವಾಗ ಅವರು ಬಾಡಿ ಬಂದ್ಬಿಟ್ಟು ಶವ ಆಗ್ಬಿಡ್ತದೆ.
ಓಕೆ.
ಇವಾಗ ನಮ್ಮ ಮೂರು ಕೋಶಗಳಿದೆ, ಮನೋನ್ಮಯ ಕೋ ಆನಂದಮಯ ಕೋಶ, ವಿಜ್ಞಾನಮಯ ಕೋಶ, ಮನೋನ್ಮಯ ಕೋಶ.
ಹ್ಞೂ
ಈ ಮೂರು ಬಂದು ಆಸ್ಟ್ರಲ್ ಬಾಡಿಗೆ ಅಟ್ಯಾಚ್ ಆಗಿರ್ತದೆ.
ಹ್ಞೂ
ಈ ಪ್ರಾಣಮಯ ಕೋಶ, ಅನ್ನಮಯ ಕೋಶ ಬಂದು ಫಿಸಿಕಲ್ ಬಾಡಿಗೆ ಅಟ್ಯಾಚ್ ಆಗಿರ್ತದೆ.
ಹ್ಞೂ.
ಇದೆರಡು ಸೇರಿ ಒಂದು ಗಮ್ ಇರ್ತದೆ ಸೆಂಟ್ರ್ನಲ್ಲಿ, ಅದು ಅಂಟ್ಕೊಳ್ತಿರ್ತದೆ.
ಓಕೆ. ಹ್ಞೂ
ಇವಾಗ ಪ್ರಾಣ ಬಿಡುವಾಗ ಏನಾಗ್ತದೆ, ಈ ಪ್ರಾಣಮಯ ಕೋಶ ಆಚೆ ಬರುವಾಗ ಪೀಲ್ ಹಾಕೊಂಡು ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ಈ ಮೂರು ಕೋಶಲ್ಲಿ ಬೇರೆ ಆಗ್ತದೆ. ಈ ಪ್ರಾಣಮಯ ಕೋಶ, ಅನ್ನಮಯ ಕೋಶ, ಅದು ಪೀಲ್ ಅಂದರೆ ಕನ್ನಡದಲ್ಲಿ ನಂಗೆ ಗೊತ್ತಿಲ್ಲ, ಸುಳಿಯೋದು.
ಸುಳಿಯೋದು ಸುಳಿಯೋದು.
ಆ ಟೋನಿಂದ ಅದು ಹಂಗೇ ಸುಳ್ಕೊಂಡು ಮೇಲೆ ಬರ್ತದೆ.
ಸುಳಿಯೋದು. ಹ್ಞೂ ಹ್ಞೂ
ಬರ್ತಾ ಬರ್ತಾ ಏನಾಗ್ತದೆ, ಎಲ್ಲೆಲ್ಲಿ ಬರ್ತದೋ ಆ ಪಾರ್ಟ್ಸ್ ಎಲ್ಲ ಡೆಡ್ ಆಗ್ತಾ ಇರ್ತದೆ.
ಹ್ಞೂ. ಓಕೆ. ಹಾಂ.
ಕೊನೆಯಲ್ಲಿ ಬಂದು ಬ್ರೈನ್ಗೆ ಆಚೆ ಬಂದು ಆಚೆ ಬಂದುಬಿಡ್ತಾರೆ.
ಹ್ಞೂ
ಬಂದುವಾಗ ಆತ್ಮ ಬಂದು ಅಣು ಸೈಜು.
ಹ್ಞೂ
ಸೊ ಈ ಮೂರು ಕೋಶಗಳು ಅಣು ಸೈಜ್ ಆಗ್ಬಿಡ್ತದೆ.
ಹ್ಞೂ
ಆ ಸೈಜ್ ಬಂದಮೇಲೆ ಅವ್ರಿಗೆ ಏನು ಕಾಣಿಸಲ್ಲ, ಎಲ್ಲಿದ್ದಾರ ಏನಂತ ದಿಕ್ಕು ಕಾಣಿಸಲ್ಲ.
ಹ್ಞೂ.
ಎಲ್ಲಿ ಫುಲ್ ಸರೌಂಡಿಂಗ್ ನೋಡಿದ್ರೆ ಅದು ಹಿಮಾಲಯನ್ ಸೈಜ್ ಗೊತ್ತಾಗ್ತದೆ.
ಓ.
ಅವರು ಒಂದು ಕನ್ಫ್ಯೂಸ್ ಸ್ಟೇಟ್ನಲ್ಲಿ ಇರ್ತಾರೆ.
ಓಕೆ.
ಆವಾಗ ಯಮದೂತರು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಯಮಲೋಕಕ್ಕೆ, ಆಸ್ ಪರ್ there ಕರ್ಮ.
ಹ್ಞೂ ಹ್ಞೂ
ಇದರಲ್ಲಿ ಮೂರು ಟೈಪ್ ಆಫ್ ಇದೆ.
ಹ್ಞೂ
ಯಾವ ಒಂದು ಡಿವೈನ್ ಇದ್ದಾರೋ ಕೊನೆಯಲ್ಲಿ ಅವರು ಆ ಪರ್ಟಿಕ್ಯುಲರ್ ಲೋಕಕ್ಕೆ ಹೋಗ್ತಾರೆ.
ಹ್ಞೂ.
ಫಾರ್ ಎಕ್ಸಾಂಪಲ್ ರಾಮ ರಾಮ ಕೃಷ್ಣ ಅಂದರೆ ಅವ್ರು ವೈಕುಂಠಕ್ಕೆ ಹೋಗ್ತಾರೆ ಕೊನೆಯ ಮೂಮೆಂಟ್ನಲ್ಲಿ. ಇನ್ನೊಬ್ರು ದೇವಿ ಅಂದರೆ ದೇವಿಲೋಕಕ್ಕೆ ಹೋಗ್ತಾರೆ, ಶಿವ ಅಂದರೆ ಶಿವಲೋಕಕ್ಕೆ ಹೋಗ್ತಾರೆ. ಎರಡನೇದು ಬಂದು ಯಾರು dhyana ಮಾಡಿ ಒಂದು ಸಮಾಧಿ ಸ್ಥಿತಿಗೆ ಬರ್ತಾರೋ ಅವರು ನೆಟ್ಟಿಗೆ ಪರಬ್ರಹ್ಮಲೋಕಕ್ಕೆ ಹೋಗ್ತಾರೆ.
ಹಾಂ ಹಾಂ ಹಾಂ. ಓಕೆ.
ಇದು ಸಾವು ಒಂದು ವೆರೈಟೀಸು.
ಹ್ಞೂ
ಇದಕ್ಕೊಂದು ದೃಷ್ಟಿ, ಮೀನ್ ವೆರಿ ಗುಡ್ ಎಕ್ಸಾಂಪಲ್ ಅಂದರೆ ರಮಣ ಮಹರ್ಷಿ.
ಹ್ಞೂ ಹ್ಞೂ
ಅವರು ಬಂದ್ಬಿಟ್ಟು he had attain that state where he experience Parabrahma and he experience who he was.
ಹ್ಞೂ ಹ್ಞೂ. Okay.
ಇದಕ್ಕೆ ಏನಾಯಿತು, ಮಾರ್ಕಂಡೇಯ ಮಹರ್ಷಿ ಒಂದ್ಸತಿ amara ಅವ್ರನ್ನ ಕರೆದು, ನೀನು ಈಗ ರಮಣ ಮಹರ್ಷಿ ಕೆಲವು ದಿವಸದಲ್ಲಿ ದೇಹ ಬಿಡ್ತಾ ಇದ್ದಾರೆ, ಅವ್ರನ್ನ ಹೋಗಿ ಕೇಳು, ರಿಕ್ವೆಸ್ಟ್ ಮಾಡು, ಅವ್ರು ಬಂದು ನಮ್ಮ ಜೊತೆಯಲ್ಲಿ ರಿಷೀಸ್ ವರ್ಕರ್ಸ್ಗೆ ಅವರು ಸೇರ್ಕೊಳ್ತಾರ ಅಂತ.
ಹ್ಞೂ
Amara ಅವರು ಹೋಗ್ತಾರೆ.
ಓಕೆ.
ಹೋಗಿ ramana maharshi ಹತ್ರ ಮೀಟ್ ಮಾಡಿ ಎದುರುಗಡೆ ಕೂತ್ಕೊಳ್ತಾರೆ.
ಹ್ಞೂ
ನಮ್ಮ ಥರ ಎಲ್ಲ ಮಾತಾಡಲ್ಲ. It is a different way of communication, mind transmission ಅದು.
ಹ್ಞೂ ಹ್ಞೂ ಅಂದರೆ ಸೈಲೆಂಟ್ ಕೂತ್ಕೊಬಿಡೋದು,
ಸೈಲೆಂಟಾಗಿ ಕೂತ್ಕೊಳ್ತಾರೆ. ಅವ್ರು ಏನು ಬೇಕೋ ಅದು ಟ್ರಾನ್ಸ್ಮಿಟ್ ಆಗ್ತಾ ಇರ್ತದೆ.
ಅವರಿಂದ ಇವ್ರಿಗೆ, ಇವರಿಂದ ಅವ್ರಿಗೆ.
Amara ಅವ್ರು ಹೇಳ್ತಾರೆ, ಈ ಥರ ನಾನು ಮಾರ್ಕಂಡೇಯ ಮಹರ್ಷಿಯಿಂದ ಬಂದಿದ್ದೀನಿ and he put forth proposal.
ಹ್ಞೂ ಹ್ಞೂ
ಅದಕ್ಕೆ ramana maharshi ಹೇಳ್ತಾರೆ, ಇಲ್ಲ ನಾನು ಪರಬ್ರಹ್ಮ ಲೋಕಕ್ಕೆ ಹೋಗ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ಅದು ಬಂದು ಹೇಳ್ಬಿಡ್ತಾರೆ ಮಾರ್ಕಂಡೇಯ ಮಹರ್ಷಿ. ಕೆಲವು ದಿವಸದಲ್ಲಿ ಅವರು he shoots like a rocket towards ಪರಬ್ರಹ್ಮಲೋಕ.
okay. ಹಾಂ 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 ಅಂದರೆ ಇಲ್ಲಿ ದೇಹ ಬಿಟ್ಟಾಗ ಡೈರೆಕ್ಟ್ ಇವರು ಆತ್ಮ ಸ್ಟ್ರೈಟ್ ಹೊರಟ್ಬಿಡ್ತದೆ.
ಅಷ್ಟೇ, ಸ್ಟ್ರೈಟ್ ಅವೇ ಅಷ್ಟೇ, ಒಂದೇ ಎಲ್ಲಿ ಆಲ್ಟ್ ಇಲ್ಲ.
ಹಾಂ
ಇದು ಮೂರನೇದು ಬಂದ್ಬಿಟ್ಟು, ಯಾರೊಬ್ಬರು ಕೊನೆಯ ಮೂಮೆಂಟ್ನಲ್ಲಿ ಈ ಮೆಟೀರಿಯಲ್ ಆಬ್ಜೆಕ್ಟ್ಸ್ಗೆ ಅಂಟ್ಕೊಳ್ತಾರೋ, ಮಗ, ಮಕ್ಕಳು, ಸೊಸೆ, ಮನೆ, ಕಾರು, ಜ್ಯುವೆಲರಿ ಅಂತ, ಅವ್ರೇನಾಗ್ತಾರೆ, ಅವರು ಯಮದೂತರು ಬಂದು ಯಮಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ.
ಹಾಂ ಹ್ಞೂ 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 ಹ್ಞೂ
ಇದು ಆಲ್ರೆಡಿ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ದೀನಿ ನಾನು ಲಾಸ್ಟ್ ವಿಡಿಯೋನಲ್ಲಿ.
ಹೌದು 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 ಎಪಿಸೋಡಲ್ಲಿ ಹೇಳಿದ್ದಾರೆ.
So this this is what happens after death ಆ್ಯಕ್ಚುಲಾಗಿ.
ಯಾರಾದರೂ ಆಕ್ಸಿಡೆಂಟು ಅಥವಾ ಸ್ಯೂಸೈಡು ಇಂಥವ್ರು?
ಅವ್ರು ಬಂದ್ಬಿಟ್ಟು till the actual age of death ಆ ಡಿಫ್ರೆನ್ಸ್ ಇದೆಯಲ್ಲ, ಅವರು they remain as A ಪ್ರೇತ ಶರೀರ, that is spirit, devil ಅಂತೀವಿ, ಬೇರೆ ಬೇರೆ ವರ್ಡ್ಸ್ ಯೂಸ್ ಮಾಡ್ತೀವಿ.
ಹ್ಮ್.
ಹ್ಞೂ
ಅವ್ರು ಅದು ಅದು ಕಳಿಯೋ ತನಕ ಅವರು ಸುತ್ತಾ ಇರ್ತಾರೆ. ಅವರು ಯಾರಾದರೂ ವೀಕ್ ಇದ್ದರೆ ಅವ್ರ ಆಸೆಯನ್ನು ತೀರಿಸ್ಕೊಳ್ಳೋಕೆ ಅವ್ರ ಒಳಗಡೆ ಸೇರಿಕೊಂಡು ಅವ್ರ ಆಸೆಯನ್ನು ತೀರಿಸ್ಕೊಳ್ತಾರೆ ಅಷ್ಟೇ.
ಹ್ಞೂ ಹ್ಞೂ ತೀರ್ಸ್ಕೊತಾರೆ.
ಅದು
ಈಗ ಸಪೋಸ್ ಅಂಥವ್ರು ತುಂಬಾ ಡಿವೈನ್ ಪರ್ಸನ್ ಆಗಿದ್ರು ಅಂದ್ಕೊಂಡ್ರೆ ಅಂಥವ್ರಿಗೇನು ಕನ್ಸ ಇದಿರಲ್ವಾ?
ಯಾರು
ಈಗ ಯಾರೋ ಒಬ್ಬ ಆ ಥರ ಆತ್ಮಹತ್ಯೆ ಮಾಡ್ಕೊಂಡವನು ತುಂಬಾ ದೈವ ಭಕ್ತ ಆಗಿರ್ತಾನೆ.
ಹಾಂ ಯಾರೇ ಇರಲಿ ಸ್ವಾಮಿ, ಏನು ಮಾಡೋಕ್ಕಾಗಲ್ಲ. ಆ ನಿಯಾಮಕ ಬಂದು ಅಷ್ಟೇ ಅದು. He has to wait till is the last moment of his death, actual death ಅದು.
ಹ್ಞೂ
ನಮ್ಮಲ್ಲಿ ಮೂರು ಟೈಪ್ ಆಫ್ ಇದಿದೆ, conscious mind, sub conscious mind, super conscious mind ಅಂತ. ಈ ಆರ್ಡಿನರಿ ಮೈಂಡ್ ಬಂದ್ಬಿಟ್ಟು ನಮ್ಮದು, ಅದು ಯಾವಾಗಲೂ ಅವೇಕನ್ ಆಗಿರ್ತದೆ.
ಹ್ಞೂ
ಅದು ಯಾವಾಗ ಮಲ್ಕೊಳ್ತದೋ ಆವಾಗ ಸಬ್ ಕಾನ್ಷಿಯಸ್ ಆಕ್ಟಿವೇಟ್ ಆಗ್ತದೆ.
ಓಕೆ.
ಈ ಸೂಪರ್ ಕಾನ್ಷಿಯಸ್ ಮೈಂಡ್ ಇದೆಯಲ್ಲ, ಅದು ಬಂದು it is almost attach to the ಆತ್ಮ.
ಹ್ಞೂ
ಅದು ಯಾರೊಬ್ಬರು dhyana ಮಾಡ್ತಾರೋ, ಡಿವಿನಿಟಿನಲ್ಲಿದ್ದಾರೋ, ಆಧ್ಯಾತ್ಮಿಕದಲ್ಲಿರ್ತಾರೋ ಅವ್ರಿಗೆ ಅದು ಅವೇಕನ್ ಆಗ್ತದೆ.
ಹ್ಞೂ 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 ಹ್ಞೂ
ಆ ಅವೇಕನ್ ಆಗುವಾಗ ಏನಾಗ್ತದೆ, ಅವ್ರಿಗೆ ಆ ಸೋಲ್ ಬಂದ್ಬಿಟ್ಟು ನಿಜವನ್ನು ಹೇಳ್ತದೆ.
ಹ್ಞೂ ಹ್ಞೂ
ಅದೇ ಆ್ಯಕ್ಚುಲ್ ಆಗಿ ಹೇಳೋದು ಇವರು ಇವು ಇವರು ಈ ಹೇಳ್ತಾರಂತಾರಲ್ಲ, ಕುರಿ ಹೇಳೋದು ಇದು ಇದೆಲ್ಲ, ಅದು ಆ್ಯಕ್ಚುಲಾಗಿ ಆತ್ಮ ಬಂದು ಸೂಪರ್ ಕಾನ್ಷಿಯಸ್ ಮೈಂಡ್ ಮೂಲಕ ಅದು ಹೇಳೋದು, ಅದು ನಿಜ ಹೇಳ್ತದೆ ಆತ್ಮ.
ಹೌದು. ಅಂದರೆ ಹ್ಞೂ ಹ್ಞೂ ಹ್ಞೂ
ಆವಾಗ ಅದು ನಿಜ ಆಗ್ತದೆ. ಇದು ಏನಾಗ್ತದೆ, ಇವರೆಲ್ಲ ದೇವ್ರು ಬಂದಿದೆ ಅಂದ್ಬಿಡ್ತಾರೆ. ಅದು ತಪ್ಪು.
ಹೌದು ಹೌದು.
ದೇವರು ಯಾರ ಮೇಲೆ ಬರಲ್ಲ.
ಓಕೆ.
ದೇವರು ಭಗವಂತ ಆಲ್ರೆಡಿ ನಿಮ್ಮಲ್ಲಿ ಇದ್ದಾನೆ, ಅವನ್ ಯಾಕೆ ಬರ್ಬೇಕು ಅವನು?
ಹ್ಞೂ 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 ಅಂದರೆ ಆಲ್ರೆಡಿ ಇದ್ದಾರೆ, ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ ಅಷ್ಟೇ.
ತಪ್ಪು ಅದು. ಇದ್ದಾರೆ, ಇವರು ಕಲ್ಪನೆ ಮಾಡಿಕೊಂಡು ಇವ್ರಿಗೆ ಆ ಒಂದು ಅವೇಕನಿಂಗ್ ಬಂದಾಗ ಅಂದರೆ they transcend to a different level, ಆ ಸೂಪರ್ ಕಾನ್ಷಿಯಸ್ ಲೆವೆಲ್ಗೆ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆತ್ಮ ಹೇಳ್ತದೆ ಅದನ್ನ ಇವರು ದೇವರು ಬಂದಿದೆ ಇವ್ರಿಗೆ, ಇವ್ರು ಹೇಳ್ತಾರೆ ಅಂತ ಇವರು ಕಲ್ಪನೆ ಮಾಡಿಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ ಓಕೆ. ಅಂದರೆ ಈಗ ಆತ್ಮನೇ ಬಂದು ಇವಾಗ ನಮ್ಮ ಆತ್ಮನಿಗೆ ದೇವ್ರದ್ದು ಒಂದು ಕನೆಕ್ಷನ್ ಆಗೋ ಥರನೇ, ದೇವ್ರ ಥರನೇ ಒಂದು.
ಇಲ್ಲ, ಆತ್ಮ ಪರಮಾತ್ಮ ನಮ್ಮಲ್ಲಿದೆ, ಆಲ್ರೆಡಿ ಇದ್ದಾರೆ.
ಹಾಂ, ಬಟ್ ಹೇಳೋದು ಸತ್ಯನೇ ಹೇಳ್ತಾ ಇರ್ತಾರೆ ಅವರು ಕೂಡ.
ಹೌದು ಹೌದು ಹೌದು.
ಹಾಂ,
ಇದು ಒಂದು ಈ ಥರದ್ದು ಒಂದು
ಇದಕ್ಕೆ ಒಂದು ಎಕ್ಸಾಂಪಲ್ ಏನಂದ್ರೆ ಸ್ವಾಮಿ ವೆಂಕಟಪ್ಪ ಅವರು.
ವೆಂಕಟಪ್ಪ.
ವೆಂಕಟಪ್ಪ ಅವರು.
ಒಂದ್ಸತಿ ನಾನು ನಾವೆಲ್ಲ ಹೋಗಿದ್ವಲ್ಲ, ನಾವು ಹೇಳಿದ್ವಲ್ಲ, ಅವರು ನಮ್ಗೆ ಹೇಳಿದ್ರು.
ಹಾಂ, ಹೌದು.
ಅವರು ಒಂದ್ಸತಿ ಅವರು ಬೇರೆ ಒಂದು ಗ್ರಾಮಕ್ಕೆ ಹೋಗಿದ್ರು.
ಹ್ಞೂ
ಅಲ್ಲಿ ಒಬ್ರು ಬಂದ್ಬಿಟ್ಟು ಈ ಲೋಕಲ್ ಮೆಜಿಷಿಯನ್ಸ್ ಇದ್ದಾನಲ್ಲ, ಅವನು ಈ ಮಾಯ ಮಂತ್ರ ಮೂಢ ಮಂತ್ರ ಮಾಡ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಜನಗಳೆಲ್ಲ ಸುತ್ತಿದ್ರು. ಇವ್ರು ಹೋಗಿ ನಿಂತ್ಕೊಂಡ್ರೆ ಅವನು ನನ್ನ ಮೇಲೆ ನರಸಿಂಹಸ್ವಾಮಿ ಬಂದಿದ್ದಾರೆ ಅಂತ ಅವನು ಆಕ್ಟ್ ಮಾಡ್ಕೊಂಡು ಎಲ್ಲ ಹೇಳ್ತಾ ಇದ್ದ.
ಓಕೆ. ಹ್ಞೂ
ಇವರು ನೋಡಿದ್ರು ನೋಡಿ ನೋಡಿದ್ರು.
ಹ್ಞೂ
ಒಂದು ಫೈವ್ ಟೆನ್ ಮಿನಿಟ್ಸ್ ಆದಮೇಲೆ ಅವನ ಕಣ್ಣು ಏನು ಮಾಡೋಕ್ಕಾಗಲಿಲ್ಲ, ಅವನಿಗೆ ಝೀರೋ ಆಗೋಯ್ತು.
ಹ್ಞೂ ಹ್ಞೂ
ಅವನಿಗೆ ಅವನೇನು ಕಲ್ತಿದ್ನೋ ವಿದ್ಯೆ ಅದು ಇವನ ಕಣ್ಣಲ್ಲಿ ಮಾಡೋಕ್ಕಾಗಲಿಲ್ಲ.
ಓಕೆ, ಪವರ್ ಹೋಗ್ಬಿಡ್ತು ಅದು. ಹ್ಞೂ ಹ್ಞೂ ಹ್ಞೂ
ಅವನಿಗೆ ಒಂಥರ ಆಶ್ಚರ್ಯ ಆಯಿತು, ಏನಪ್ಪ ಇದು ಅಂತ. ಕೊನೆಯಲ್ಲಿ ಇವರು ಬಂದರು.
ಹ್ಞೂ
ಬಂದ್ಬಿಟ್ಟು ಇವನು ನಮಸ್ಕಾರ ಮಾಡ್ದ, ಸ್ವಾಮಿ ನಾನು ಹೊಟ್ಟೆಪಾಡಿಗೆ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿದ್ದ.
ಹ್ಞೂ ಹ್ಞೂ ಹ್ಞೂ
ಅವರು ಪಳಾರ್ ಅಂತ ಕೆನ್ನೆಗೆ ಒಂದು ಕೊಟ್ಟರು.
ವೆಂಕಟ ವೆಂಕಟಪ್ಪ ಸ್ವಾಮಿಗಳು.
ಕೊಟ್ಬಿಟ್ಟು, ಏನೋ ದೇವ್ರು ಬಂದಿದೆ ಅಂತ ಸುಳ್ಳು ಹೇಳ್ತಾ ಇದೀಯಾ, ಜನಗಳನ್ನ ಏಮಾರಿಸ್ತಾ ಇದೀಯಾ, ದೇವ್ರೆಲ್ಲೋ ಬರ್ತಾನೆ, ದೇವ್ರು ನಿನ್ನೊಳಗಡೆ ಇದ್ದಾನೆ, ಹಾಂ ಸತ್ಯ ಅದೇ ಹೇಳು, ನೀನು ಈ ಥರ ಎಲ್ಲ ಸುಳ್ಳು ಹೇಳಿ ಹೇಳ್ಬೇಡ, ಇನ್ನೊಂದು ಸತಿ ಈ ಥರ ನೋಡಿದ್ರೆ ನೀನು ಎಲ್ಲಾದ್ರಲ್ಲಿ ನಿನ್ನ ಕಥೆನೇ ಬೇರೆ ಆಗ್ತದೆ ಅಂತಾರೆ ಅವರು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅವನು ಅಲ್ಲಿಂದ ಜಾಗ ಖಾಲಿ ಮಾಡ್ಬಿಟ್ಟ.
ಓಕೆ.
ಸೊ ಇದು ದೇವರು ಬರೋದು ಅನ್ನೋದು ಅದು ಒಂದು ಕಲ್ಪನೆ, ಅದು ಒಂದು ವೇ ಆಫ್ ಬಿಹೇವಿಯರ್ ಇವ್ರದ್ದು.
ಹ್ಞೂ ಹ್ಞೂ ಬಟ್ ಕೆಲವೊಂದು ಸತ್ಯಗಳನ್ನ ಹೇಳ್ತಾ ಇರೋ ವಿಚಾರಗಳು ಬಂದು ಅವರಲ್ಲೇ ಇರೋ ದೇವರು ಅದು ಜಾಗೃತಿ ಆಗುತ್ತೆ.
ಅದೇ ಹೇಳಿದ್ರಲ್ಲ, ಆ ಆತ್ಮ ಬಂದು ಸಬ್ ಕಾನ್ಷಿಯಸ್ ಮೈಂಡ್ ಆಕ್ಟಿವೇಟ್ ಮಾಡಿಕೊಂಡು ಹೇಳ್ತಾರಲ್ಲ, ಅದು ನಿಜ, ಅದು ಸತ್ಯ ಹೇಳ್ತದೆ.
ಹಾಂ, ಅದೇ ಸತ್ಯ. ಹ್ಞೂ
ಆತ್ಮ ಬಂದು ಯಾವಾಗಲೂ ಸುಳ್ಳು ಹೇಳಲ್ಲ.
ಹ್ಞೂ ಹ್ಞೂ
ಈ ಮೈಂಡ್ ಇದೆಯಲ್ಲ, ಆರ್ಡಿನರಿ ಮೈಂಡು, ಅದೇ ಬುದ್ಧಿಗೆ ಕನೆಕ್ಟ್ ಆಗಿ ಅಸತ್ಯ ಆಗೋದು.
ಹ್ಞೂ ಸುಳ್ಳು ಹೇಳೋದು. ಓಕೆ. ಸೊ ಈ ರೀತಿ ವಿಚಾರಗಳು. ಸೊ ನೆಕ್ಸ್ಟ್ ಇನ್ನೊಂದಷ್ಟು ಬೇರೆ ವಿಚಾರಗಳನ್ನ.
ಆಮೇಲೆ ಈ ಇದು ಹೋಗ್ತದಲ್ಲ, ಈ ಬ್ರೈನ್ ಇದೆಯಲ್ಲ, it is a very vital part in our body.
ಹ್ಞೂ
ತುಂಬ ಒಳ್ಳೆ ಪಾರ್ಟು ನಮ್ಮ ಫಿಸಿಕಲ್ ಬಾಡಿನಲ್ಲಿ. ಆ ಬ್ರೈನ್ ಬಂದು ಮನುಷ್ಯ, ಆರ್ಡಿನರಿ ಮನುಷ್ಯ ಒನ್ ಥರ್ಡೇ ಯೂಸ್ ಮಾಡೋದು, ಟೂ ಥರ್ಡ್ ಯೂಸ್ ಮಾಡಕ್ ಆಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಅದು ಅವನಿಗೆ ವಿದ್ಯೆ ಗೊತ್ತಿಲ್ಲ. ಯಾರು ಈ ಧ್ಯಾನದಲ್ಲಿ ಈಡಾಗ್ತಾರೋ ಅವ್ರಿಗೆ ಆ ಟೂ ಥರ್ಡ್ ಬ್ರೈನು ಯೂಸ್ ಮಾಡೋಕ್ಕೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನಾಗ್ತದೆ, ಮೂರು ಟೈಪ್ ಆಫ್ ಚಕ್ರಗಳಿದೆ.
ಹ್ಞೂ ಹ್ಞೂ
ಫಸ್ಟ್ ಬಂದು ಹಂಡ್ರೆಡ್ ಆ್ಯಂಡ್ ಏಯ್ಟ್ ಚಕ್ರ ಇದೆ, ಅದು it controls your physical body.
ಹ್ಞೂ ಹ್ಞೂ
ಆಮೇಲೆ ಒಂದು ಸೆವೆನ್ ಚಕ್ರಾಸ್ ಇದೆ, ಅಲ್ಲಿ ಬಂದು ಬಯಾಲಜಿಕಲ್ ಕ್ಲಾಕ್ ಇದೆ, ಬಯಾಲಜಿಕಲ್ ಗಡಿಯಾರ ಇದೆ.
ಹ್ಞೂ ಓಕೆ.
ಅದು it regulates your breathing and your life.
ಹ್ಞೂ ಹ್ಞೂ
ಆಮೇಲೆ ನೂರ ತೌಸಂಡ್ ಏಯ್ಟ್ ಚಕ್ರಗಳಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಂದ್ಬಿಟ್ಟು ಯಾರೊಬ್ಬರು ಆಧ್ಯಾತ್ಮಿಕವಾಗಿ ಡಿವಿನಿಟಿನ ಸಂಪರ್ಕಿಸಿ ಸಮಾಧಿಗೆ ಹೋಗ್ತಾರೋ ಆವಾಗ ಆ ಚಕ್ರ ಆಕ್ಟಿವೇಟ್ ಆಗಿ ಆವಾಗ ಅವ್ರು ಬಂದ್ಬಿಟ್ಟು ಈ ಸಿದ್ಧಿಗಳು, ಈ ಕ್ಲೇರ್ ವಾಯ್ನ್ಸು, ಟೆಲಿಪತಿ, ಟೆಲಿಪೋರ್ಟಿಂಗ್ ಇವೆಲ್ಲ ಅವ್ರಿಗೆ ಗೊತ್ತಾಗ್ತದೆ ಅವ್ರಿಗೆ.
ಹ್ಞೂ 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 Okay okay.
So ಈ ಥರ ಮೂರು ಸ್ಟೇಜಸ್ ಇದೆ. ಅದಕ್ಕೆ ಹೇಳೋದು ಬ್ರೈನ್ ಬಂದು ತುಂಬ ಇಂಪಾರ್ಟೆಂಟು ಲೈಫ್ನಲ್ಲಿ ಅಂತ, ಇಂಪಾರ್ಟೆಂಟ್ ಪಾರ್ಟ್ ಹ್ಯೂಮನ್ ಬಾಡಿನಲ್ಲಿ.
ಹ್ಞೂ ಒಂದ್ಸರಿ ಬ್ರೈನ್ ಡೆಡ್ ಆದಮೇಲೆ ಸರ್, ಅದನ್ನು ಬೇರೆ ಬಾಡಿಯಲ್ಲಿರೋ ಎಲ್ಲ ಪಾರ್ಟ್ಸ್ಗಳನ್ನು ಸರ್ಜರಿಗಳು ಮಾಡಿ ರೀಪ್ಲೇಸ್ಗಳು ಮಾಡ್ತಾರೆ, ಬ್ರೈನು ಮಾತ್ರ ಇನ್ನೂ ಆಗಿಲ್ಲ ಅಂತ.
ಏನು ಮಾಡೋಕ್ಕಾಗಲ್ಲ. ಅದು ಅದು ಬಂದ್ಬಿಟ್ಟು ಬ್ರೈನ್ ಬಂದ್ಬಿಟ್ಟು ಅದು ಹೆಡ್ ಆಫ್ ಮನೋನ್ಮಯ ಕೋಶ.
ಹ್ಞೂ
ಅದ್ನಲ್ಲಿ ಮನೋನ್ಮಯ ಕೋಶದಲ್ಲಿ ಎಕ್ ಹೆಂಗೆ ಮೆಮೊರೈಸ್ ಆಗಿದೆಯೋ ಅದು ನಮ್ಮ ಬ್ರೈನ್ನಲ್ಲಿ ಮೆಮೊರೈಸ್ ಆಗಿರ್ತದೆ.
ಹ್ಞೂ
ನೀವು ಫಸ್ಟ್ ಬರ್ತ್ ಯಾವಾಗ ಬಂದಿದ್ದೀರೋ ಪರಬ್ರಹ್ಮ ಇಲ್ಲಿಂದ ಇಷ್ಟು ತನಕ ಎಲ್ಲ ರೆಕಾರ್ಡ್ ಮೆಮೊರೈಸ್ ಆಗಿರ್ತದೆ ಬ್ರೈನಲ್ಲಿ, ಮನೋನ್ಮಯ ಕೋಶದಲ್ಲಿ.
ಹ್ಞೂ ಹ್ಞೂ ಸರ್, ಈಗ ನಮಗೆ ಒಂದೊಂದು ಸರಿ ಏನಾಗುತ್ತೆ, ಕೆಲವೊಂದು ಹಿಂದಿನ ಜನ್ಮ ಜನ್ಮದ್ದು ಕೂಡ ನೆನಪುಗಳಾಗ್ಬಿಡುತ್ತೆ ಬ್ರೈನಲ್ಲಿ. ಈ ಥರ ಜನ್ಮ ಜನ್ಮಾಂತರಗಳದ್ದು ಸ್ಟೋರೇಜ್ ಆಗೋ ಕೆಪಾಸಿಟಿ ಇದೆಯಾ ಸರ್?
ಅದೇ ಇದು ರೆಕಾರ್ಡ್ ಆಗಿರ್ತದೆ ಬ್ರೈನಲ್ಲಿ, ಬ್ರೈನಲ್ಲಿ ಎಲ್ಲ ರೆಕಾರ್ಡ್ ಆಗಿರ್ತದೆ, ಅದೇ ಹೇಳಿದ್ದು.
ಹ್ಞೂ
ಸೊ ಅದು ಏನಾಗ್ತದೆ, ಕೆಲವು ಸಮಯದಲ್ಲಿ ಅದು ಫ್ಲ್ಯಾಶ್ ಬ್ಯಾಕ್ ಥರ ನಿಮಗೆ ಫ್ಲ್ಯಾಶ್ ಆಗ್ತದೆ ನಿಮಗೆ, ಹಾಂ ಮೆಮೊರಿ ಬ ಹಂಗೆ ಬರ್ತದೆ ನಿಮಗೆ ಅಷ್ಟೇ, ಬೇರೆ ಏನಿಲ್ಲ.
ಹಳೆ ಹಿಂದಿನ ಜನ್ಮದ ನೆನಪು. ಹ್ಞೂ ಹ್ಞೂ ಸೊ ಬಟ್ ಎಲ್ಲರಿಗೂ ಅದು ಇರುತ್ತೆ, ಎಲ್ ಎಲ್ಲ.
ಎಲ್ಲರಿಗೂ ಇದೆ ಅದು, ಬಟ್ ಕೆಲವ್ರಿಗೆ ಅದು ಬರ್ತದೆ, ಅವ್ರಿಗೆ ಗೊತ್ತಾಗ್ತದೆ, ಓ ನಾನು ಹೋದ ಜನ್ಮದಲ್ಲಿ ಅದು ಒಂಥರ ಒಂದು ಸೀನ್ ಕ್ರಿಯೇಟ್ ಆಗ್ತದೆ ಅವ್ರಿಗೆ ಆ ಥರ.
ಹ್ಞೂ ಹ್ಞೂ Okay okay. So next ಈಗ ಬೇರೆ ಎಪಿಸೋಡ್ಗಳ ಬಗ್ಗೆ ಒಂದಷ್ಟು ವಿಚಾರ ಮಾತಾಡೋಣ ಸರ್. ಇದು ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ.
ಓಕೆ, ಏನು ಹೇಳಿ?
ನೆಕ್ಸ್ಟು ಬೇರೆ ವಿಚಾರ, ಈಗ ನಾವೀಗ ಕೋಲಾರಮ್ಮ ಟೆಂಪಲ್ಗೆ ಹೊರಟಿದ್ವಿ, ಆ ವಿಚಾರದ ಬಗ್ಗೆನೇ ಒಂದು ಸ್ವಲ್ಪ ಮಾತಾಡೋಣ.
ಹೌದು ಸರ್, ಅದು ಕೋಲಾರಮ್ಮ ಟೆಂಪಲ್ ಬಂದ್ಬಿಟ್ಟು ಅದು.